ಕೊರೋನಾ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲು ಸಿಮ್ಸ್ ವೈದ್ಯಾಧಿಕಾರಿಗಳಿಗೆ ಶಾಸಕರ ಸೂಚನೆ. ರಾಜ್ಯದಲ್ಲಿ ಮತ್ತೆ ಕೊರೋನಾ ಕಾಣಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಸಿಮ್ಸ್ ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಸಿಮ್ಸ್ ವೈದ್ಯಾಧಿಕಾರಿಗಳಿಗೆ ಸೂಚಿಸಿದರು. ನಗರದ ಸಮೀಪದ ಎಡಬೆಟ್ಟದಲ್ಲಿರುವ ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆಯ ವೈದ್ಯಕೀಯ ಶಿಕ್ಷಣ ಸಭಾಂಗಣದಲ್ಲಿ ವೈದ್ಯಾಧಿಕಾರಿಗಳ ಸಭೆ ನಡೆಸಿ ಅವರು ಮಾತನಾಡಿದರು. ರಾಜ್ಯದ ಬೆಳಗಾಂ ಜಿಲ್ಲೆಯಲ್ಲಿ ಕೊರೋನಾ ಕಾಣಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಸಿಮ್ಸ್ಗೆ ಭೇಟಿ ನೀಡಿ ಡೀನ್ ಮತ್ತು ನಿರ್ದೇಶಕರು ವೈದ್ಯಾಧಿಕಾರಿಗಳ ಸಭೆ ನಡೆಸಿ ಆಸ್ಪತ್ರೆಯಲ್ಲೂ ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕು. ಕಳೆದ ಬಾರಿ ಕೊರೋನಾ ದುರಂತದಲ್ಲಿ 36 ಮಂದಿ ಮೃತಪಟ್ಟರು. ಅಂತಹ ಘಟನೆಗಳು ಮರುಕಳಿಸದಂತೆ ಮುಂಜಾಗ್ರತೆ ವಹಿಸಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ ಶಾಸಕರು ಸೂಚಿಸಿದರು. ಅಗತ್ಯವಾದ ಆಮ್ಲಜನಕ, ಔಷಧಿಗಳು, ಹಾಸಿಗೆ ಸಿದ್ಧತೆ ಮಾಡಿಕೊಳ್ಳಬೇಕು. ಈಗಾಗಲೇ ಎಲ್ಲವನ್ನೂ ಮಾಡಿದ್ದೇವೆ. ಶುದ್ಧ ಕುಡಿಯುವ ನೀರಿನ ಘಟಕ, ಐಸಿಯು, ಆಂಬ್ಯುಲೆನ್ಸ್, ಇಂದಿರಾ ಕ್ಯಾಂಟೀನ್ ಕೇಳಿದ್ದಾರೆ. ಅವುಗಳನ್ನು ತಕ್ಷಣದಲ್ಲಿ ಮಾಡಿಕೊಳ್ಳಲಾಗುವುದು. ನರ್ಸಿಂಗ್ ಹಾಸ್ಪಿಟಲ್ ಕೇಳಿದ್ದಾರೆ. ಸರ್ಕಾರದ ಗಮನಕ್ಕೆ ತಂದು ಮಾಡಿಕೊಡುವುದಾಗಿ ಹೇಳಿದರು. ಡೀನ್ ಮತ್ತು ನಿರ್ದೇಶಕ ಮಂಜುನಾಥ್ ಮಾತನಾಡಿ, ಚಾಮರಾಜನಗರ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ 2 ಆಸ್ಪತ್ರೆಗಳಿದ್ದು, ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾಸ್ಪತ್ರೆವಿದ್ದು, ಯಡಪುರದಲ್ಲಿ ಬೋಧನಾ ಆಸ್ಪತ್ರೆವಿದೆ. ಜಿಲ್ಲಾಸ್ಪತ್ರೆಯಲ್ಲಿ 300 ಹಾಸಿಗೆಗಳಿದ್ದು 270 ಆಕ್ಸಿಜನ್ ಬೆಡ್ ಇವೆ. 20 ಬೆಡ್ ಐಸಿಯು ಇದೆ. ಯಡಪುರ ಆಸ್ಪತ್ರೆಯಲ್ಲಿ 550 ಹಾಸಿಗೆ ಇದ್ದು 350ರಿಂದ 400 ಬೆಡ್ ಆಕ್ಸಿಜನ್ ಬೆಡ್ ಇವೆ. 56 ಐಸಿಯು ಬೆಡ್ ಇದೆ. ವೆಂಟಿಲೇಟರ್, ಡಾಗ್ ಸರಬರಾಜು ಇದ್ದು ಎಲ್ಲ ತಯಾರಿ ಮಾಡಿಕೊಳ್ಳಲಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಯಾವುದೇ ಕೊರೋನಾ ವರದಿ ಆಗಿಲ್ಲ. ಆಸ್ಪತ್ರೆ ನಾನಾ ವಿಭಾಗದ ಮುಖ್ಯಸ್ಥರು ಸಭೆ ನಡೆಸಿ ಯಾವುದೇ ಸಮಸ್ಯೆ ಆಗದಂತೆ ಸಿದ್ಧರಾಗಿದ್ದೇವೆ ಎಂದರು. ಸಿಮ್ಸ್ ಮುಖ್ಯ ಆಡಳಿತಾಧಿಕಾರಿ ಡಾಕ್ಟರ್ ನಂಜುಂಡೇಗೌಡ, ಜಿಲ್ಲಾ ಶಸ್ತ್ರಚಿಕಿತ್ಸಾ ಡಾಕ್ಟರ್ ಮಹೇಶ್, ನಿವಾಸಿ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಮೂಳೆ ರೋಗ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮಾರುತಿ ಹಾಗೂ ಎಲ್ಲ ವಿಭಾಗದ ಮುಖ್ಯಸ್ಥರು ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ನಮ್ಮ ಈ ಒಂದು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಸಂಬಂಧಪಟ್ಟಾಗೆ ಸಭೆಯನ್ನು ಕರೆದಿದ್ದೀವಿ. ಎಲ್ಲ ನಮ್ಮ ಡಾಕ್ಟರ್ಸ್ ನಿರ್ದೇಶಕರ ಸಭೆಯನ್ನು ಮಾಡಿದ್ದೀವಿ. ಕಾರಣ ಅಂತಂದರೆ, ಕಳೆದ ಸಾರಿ 2020-21ರಲ್ಲಿ ಚಾಮರಾಜನಗರದಲ್ಲಿ ಕೊರೋನಾದಿಂದ ದುರಂತದಲ್ಲಿ ಸುಮಾರು 36 ಜನ
ಮೃತಪಟ್ಟರು.
ಬೇರೆ ಬೇರೆ ಕಾರಣದಿಂದ ಮೃತಪಟ್ಟರು. ಅಂದರೆ ಕೊರೋನಾದಿಂದಲೇ ಸತ್ತರು.
ಹೌದು.
ಜಾಗರೂಕತೆಯಿಂದ, ಜಾಗರೂಕತೆ ಆಗದ ದೃಷ್ಟಿಯಿಂದ. ಹಾಗಾಗಿ ಇವತ್ತು ಈಗಾಗಲೇ ಟಿವಿಲಿ ನಾವು ನೋಡ್ತಾ ಇದ್ದೀವಿ, ಅನೇಕ ಕಡೆ ಈ ಕೊರೋನಾ ಪ್ರಾರಂಭ ಆಗಿದೆ. ಕೇರಳ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ರಾಜ್ಯದಲ್ಲೂ ಆಗಿದೆ, ಅಂದರೆ ಬೆಳಗಾಂನಲ್ಲಿ.
Belgaum, Belgaum.
ಹಾಗಾಗಿ ನಾನು ಡಾಕ್ಟರ್ಗಳ ರಾಜ್ಯದಲ್ಲಿ ಈ ಥರ ಆಗಿದೆಯಪ್ಪ ಮೊದಲು, ಈ ಥರ ಮುಂದೆ ಈ ಥರ ಆಗಬಾರ್ದು, ಹಾಗಾಗಿ ತಾವೆಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಳ್ಳಿ ಅಂತ ಹೇಳಿ, ಏನು ಇಲ್ಲಿ ನಮ್ಮಲ್ಲಿ ಮೇನಾಗಿ ಆಕ್ಸಿಜನ್ನು ಇಲ್ಲ ಡ್ರಗ್ಸು ಬೇಕಾದಂಥ ಮೆಡಿಸನ್ಗಳು ಮತ್ತು ಬೆಡ್ಸು ಮತ್ತು ನಮ್ಮಲ್ಲಿ ಎಲ್ಲ ಇದೆ.
Preparation. Beds, beds.
ನಾವೇ ಯಾವತ್ತೂ ಎಲ್ಲವನ್ನು ಮಾಡಿದ್ದೀವಿ, ಅದು ಇವತ್ತಿಗೂ ಇದೆ. ಆದರೂ ನಾವು ಏನು ಮಾಡೋದು ಬೇಡ ಅಂತೇಳಿ ಈ ಸಭೆಯನ್ನು ಕರೆದಿದ್ದೀವಿ. ಎಲ್ಲರೂ ಸೇರಿ ಇವತ್ತು ಚರ್ಚೆ ಮಾಡಿ ಇಲ್ಲಿಗೆ ಕುಡಿಯೋ ನೀರಿಗೆ ಒಂದು ಶುದ್ಧ ಕುಡಿಯೋ ಘಟಕ ಬೇಕು ಅಂತ ಹೇಳಿದರೆ ಅದನ್ನು ನಾನೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಒಂದು ಆಂಬುಲೆನ್ಸ್ ಬೇಕು ಅಂದರೆ ನನಗೆ ICU ಇರ್ತಕ್ಕಂಥ ಆಂಬುಲೆನ್ಸ್ ಮತ್ತು ಒಂದು ಇಂದಿರಾ ಕ್ಯಾಂಟೀನ್ ಕೇಳಿದ್ದಾರೆ, ನಾನು ತಕ್ಷಣದಲ್ಲೇ ಮಾಡಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇನ್ನು ಕೆಲವುಗಳು ಬಹುಶಃ ನರ್ಸಿಗೆ ಬೇಕಾದಂಥ ಒಂದು ಹಾಸ್ಟೆಲ್ ಸೌಲಭ್ಯ ಬೇಕು, ಮತ್ತು ಹುಡುಗ ಅಲ್ಲಿ ಮೆಡಿಕಲ್ MBBS ಮಾಡ್ತಕ್ಕಂಥ ಮಕ್ಕಳು ಅವ್ರಿಗೊಂದು ವಸತಿ ನಿಲಯ ಬೇಕು. ಅವನ್ನ ಸರ್ಕಾರದ ಗಮನಕ್ಕೆ ತಂದು ಅಂತಕ್ಕಂಥ ವ್ಯವಸ್ಥೆ ಇವತ್ತು ನಡೆದಂಥ ವಿಷಯಗಳು.
ಸರಿ ಸರ್. ಸರ್, ರಾಜ್ಯಾದ್ಯಂತ ಪ್ರಕರಣ ಕೋವಿಡ್ ಪ್ರಕರಣಗಳಿವೆ. ಇದ್ರ ಬಗ್ಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಿಮ್ಮ ಕೇಂದ್ರದಲ್ಲಿ ಯಾವ ರೀತಿ ಸಿದ್ಧತೆಗಳಾಗಿದೆ?
ನಮ್ಮ ಚಾಮರಾಜನಗರ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಬೋಧನಾಸ್ಪತ್ರೆ ಎರಡು ಆಸ್ಪತ್ರೆ ಇದೆ. ಒಂದು ಡಿಸ್ಟಿಕ್ ಆಸ್ಪತ್ರೆ ಇದೆ, ಇನ್ನೊಂದು ಚಾಮರಾಜನಗರ ಯಡಪುರ ಹಾಸ್ಪಿಟ್ಲ್ ಇದೆ. ಇದು ಈ ಬೋಧನಾ ಆಸ್ಪತ್ರೆ ಇದೆ. ಡಿಸ್ಟಿಕ್ ಹಾಸ್ಪಿಟಲ್ 300 ಬೆಡ್ ಇದೆ. ಅದರಲ್ಲಿ 270 ಬೆಡ್ಡಿಗೆ ಆಕ್ಸಿಜನ್ ಬೆಡ್ಸ್ ಇದ್ದಾವೆ. ಮತ್ತು ICU 20 bed ICU ಇದೆ. ಪ್ಲಸ್ ಆಕ್ಸಿಜನ್ ಕೊರತೆ ಏನಿಲ್ಲ ಅಲ್ಲಿ. ಇಲ್ಲಿ ನಮ್ಮ ಯಡಪುರ ಹಾಸ್ಪಿಟ್ಲಲ್ಲಿ 550 ಬೆಡ್ ಇದೆ. 550 ಬೆಡ್ಡಲ್ಲಿ ನಮಗೆ 350ರಿಂದ 400 ಬೆಡ್ ಆಕ್ಸಿಜನ್ ಬೆಡ್ಸ್ ಇದೆ. ICU 56 ICU beds ಇದೆ. ಮತ್ತು ಅಡಿಕ್ವೇಟ್ ವೆಂಟಿಲೇಟರ್ಸ್ಗಳಿದೆ. ನಮಗೆ ಡ್ರಗ್ಸ್ ಸಪ್ಲೈ ಇದೆ. ಪ್ಲಸ್ ನಮಗೆ RT-PCR ಮತ್ತು ರ್ಯಾಟ್ ಟೆಸ್ಟ್ ಮಾಡಲಿಕ್ಕೆ ನಮಗೆ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟಿಂದ ಕರೆಕ್ಟಾಗಿ ನಾವು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಪೇಷಂಟ್ಸ್ ಇದುವರೆಗೂ ಯಾವುದು ರಿಪೋರ್ಟ್ ಆಗಿಲ್ಲ. ರಿಪೋರ್ಟ್ ಆದರೆ ನಾವು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಮ್ಮ ಮೆಡಿಸಿನ್ HOD ಮತ್ತು ನಮ್ಮ anaesthesia HOD, pulmonologist HOD, emergency HOD ಎಲ್ಲರ ಜೊತೆ ನಾವು ಕೂತ್ಕೊಂಡು ಮಾತಾಡಿ ನಾವು ಅವ್ರಿಗೆಲ್ಲರಿಗೂ ಪೂರ್ವ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದೀವಿ. ಈ ಸಲ ಯಾವುದೇ ಪ್ರಾಬ್ಲಮ್ ಬರದಂಗೆ ನಮ್ಮ ಎಲ್ಲರೂ ರೆಡಿಯಾಗಿದ್ದೀವಿ. ನಾವು ಈ ಸಲ ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು.